ಇತ್ತೀಚೆಗೆ ಕೇಂದ್ರ ಸರ್ಕಾರ ಹಳೆಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಮಹತ್ವದ ಬದಲಾವಣೆಗಳನ್ನು ಮಾಡಿ ವಿಬಿ-ಜಿರಾಮಜಿ ಹೊಸ ಯೋಜನೆಯನ್ನು ಜಾರಿಗೆ ತಂದಿರುವುದನ್ನು ಬೆಳಗಾವಿ ತಾಲೂಕಿನ ಸಾಂಬ್ರಾ ಗ್ರಾಮದಲ್ಲಿ ಬಿಜೆಪಿಯಿಂದ ಜಾಗೃತಿ ಮೂಡಿಸಲಾಯಿತು. ವಿಬಿ-ಜಿರಾಮಜಿ ಯೋಜನೆಗೆ ಕೇಂದ್ರ ಸರ್ಕಾರವು ಅರವತ್ತು ಪರ್ಸೆಂಟೇಜ್ ಮತ್ತು ರಾಜ್ಯ ಸರ್ಕಾರವು ನಲವತ್ತು ಪರ್ಸೆಂಟ್ ರಷ್ಟು ಅನುದಾನ ನೀಡಲಿವೆ. ಈ ಹಿಂದೆ ಇದ್ದ ನೂರು ದಿನಗಳ ಕೆಲಸದ ಮಿತಿಯನ್ನು ಈಗ ನೂರ ಇಪ್ಪತ್ತೈದು ದಿನಗಳಿಗೆ ಹೆಚ್ಚಿಸಲಾಗಿದೆ. ಪ್ರತಿ ವಾರಕ್ಕೊಮ್ಮೆ ಕಡ್ಡಾಯವಾಗಿ ವೇತನ ಪಾವತಿಸಬೇಕು. ಒಂದು ವೇಳೆ ವೇತನ ನೀಡಲು ನಾಲ್ಕು ದಿನಗಳಿಗಿಂತ ಹೆಚ್ಚು ವಿಳಂಬವಾದರೆ ಆ ದಿನಗಳ ಬಡ್ಡಿ ಸಹಿತ ಪರಿಹಾರ ನೀಡುವ ವ್ಯವಸ್ಥೆ ಇರಲಿದೆ ಎಂದು ತಿಳಿಸಿದರು.
ಅಡಿಗೆ ಮಾಡ್ಬೇಕು ತೊಂದರೆ ಆಗಬಾರ್ದು ಅಂತ ಹೇಳಿ ಉಜ್ವಲ ಗ್ಯಾಸ್ ಯೋಜನೆ ಮುಖಾಂತರ ಕೋಟ್ಯಾಂತರ ಕನೆಕ್ಷನ್ ಕೊಟ್ರು. ಅವ್ರು ಅನ್ಯಾಯ ಮಾಡಕ್ ಸಾಧ್ಯ ಇದೆ? ಹಾ, ಈಗ ಯೋಜ್ ರೋಜ್ಗಾರ್ದಾಗ ಮೊದಲ ಪೇಮೆಂಟ್ ಎಷ್ಟಿದ್ದು, ಮೋದಿಜಿ ಬಂದ ನಂತರ ಎಷ್ಟಾದ್ರು ಅದು ವಿಚಾರ ಮಾಡಿ. ಇವತ್ತಿನ ಹೊಸ ಯೋಜನೆ ಜಾರಿಯಾಗಿದೆ, ವಿ ಬಿ ಜಿ ರಾಮ್ಜಿ ಯೋಜನೆ, ವಿಕಸಿತ ಭಾರತ್ ಗ್ರಾಮೀಣ ಗ್ಯಾರಂಟಿ ಫಾರ್ ರೋಜ್ಗಾರ್ ಯೋಜನಾ. ಇದು ಮೊದಲ ಒಂದು ನೂರು ದಿವಸ ಇದು, ಈಗ ನೂರು ಇಪ್ಪತ್ತೈದು ದಿವಸ ಯೋಜನೆ. ಅರ್ಥ ಆಯ್ತಾ? ಇಪ್ಪತ್ತೈದು ದಿವಸ ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ, ಗ್ಯಾರಂಟಿ ಕೊಡ್ತಾ ಇದ್ದಾರೆ. ಅದರ ನಂತರ ಪ್ರತಿ ವಾರ ಕಡ್ಡಾಯವಾಗಿ ಪೇಮೆಂಟ್ ಕೊಡ್ಬೇಕು. ಪ್ರತಿ ವಾರ ನಾಲ್ಕು ದಿವಸ ಲೇಟ್ ಆದ್ರ ಬಡ್ಡಿ ಹಾಕಿ ನಿಮಗ್ ಪಗಾರ ಕೊಡ್ಬೇಕು. ನಾಲ್ಕು ದಿವಸದ ಬಡ್ಡಿ ಹಾಕಿ ನಿಮಗ್, ಇದು ಈ ಯೋಜನೆ ಒಳಗೆ ಇದೆ, ಬಡ್ಡಿ ಹಾಕಿ ನಿಮಗ್ ಕೊಡಬೇಕು. ಮೂರನೇ ವಿಷಯ ನಿಮಗ್ ತಿಳಿಸಿದಾರ, ದಿಲ್ಲಿದಲ್ಲಿ ಕುತ್ಕೊಂಡು ನಿಮ್ ಕಾರ್ಯಯೋಜನೆ ಮಾಡ್ತಾರ. ಆಹಾ, ಇಲ್ಲೇ ಇದ್ದಿದ್ದು ಪಿ ಡಿ ಒ, ಗ್ರಾಮ ಪಂಚಾಯತ್ ಸದಸ್ಯರು, ನಿಮಗೇನ್ ಪ್ರಮುಖರು ಇದ್ದಾರೆ ಇಲ್ಲೇ, ನಿಮ್ಮ ಕೆಲಸಕ್ಕೆ ಬರ್ತಾರೆ ಇಲ್ಲ ಯಾರು ಹೆಡ್ ಏನಂತೀರಿ ನೀವು, ಕಾಯಕ ಬಂಧುಗಳು ಇವರು. ನೀವು ಎಲ್ಲಾ ಪಂಚಾಯತಲ್ಲಿ ಕುತ್ಕೊಂಡು ಎಲ್ಲಿ ಕೆಲಸ ಮಾಡ್ಬೇಕು, ಯಾವ ಕೆಲಸ ಮಾಡ್ಬೇಕು ನಿರ್ಣಯ ನೀವು ತಗೋಬೇಕು, ನಿಮ್ ಕೈಯಾಗಿದೆ. ಹಿಂಗಾಗಿ ಒಳ್ಳೆ ಯೋಜನೆಗೆ ವಿರೋಧ ಮಾಡೋದು ಬೇಡ. ಇಲ್ಲಿ ವಿರೋಧ ಯಾಕೆ ಆಗ್ತಾ ಇದೆ ಹೇಳ್ತೇನೆ ನಾನು. ಈ ಕಾಂಗ್ರೆಸ್ ರಾಜ್ಯ ಸರ್ಕಾರ, ಇದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಇದೆ, ಅವ್ರಿಗೆ ರಾಮ ಈ ಶಬ್ದಕ್ಕೆ ವಿರೋಧ ಇದೆ. ರಾಮಜಿ, ರಾಹುಲ್ ಗಾಂಧಿದ ಮೊನ್ನೆ ನಾನು ಸ್ಟೇಟ್ಮೆಂಟ್ ನೋಡ್ನೆ, ಕೌನ್ಸಾ ಯೋಜನಾ ವೋ ಕ್ಯಾವೋ ಗ್ರಾಮ್ಜಿ ಕ್ಯಾಜಿ ಅಂದ್ರೆ ಇಷ್ಟು ದೊಡ್ಡ ಲೀಡರ್ಗೆ ಯಾವ ಯೋಜನೆ ಗೊತ್ತಿಲ್ಲ, ರಾಮ್ ಅನ್ನಕ್ಕೆ ತ್ರಾಸಾಗತ್ತೆ. ಇದು ಒಂದು ಕಾರಣ. ಎರಡನೇ ಕಾರಣ, ಯಾವುದು ಯೋಜನೆ ಬರಲಿ, ಆ ಯೋಜನೆ ಕೇಂದ್ರ ಸರ್ಕಾರದ ಒಂದು ಅಮೌಂಟ್ ಇರುತ್ತೆ, ರಾಜ್ಯ ಸರ್ಕಾರದ ಇಷ್ಟೇ ಇರುತ್ತೆ. ಒಂದು ಒಂದು ಯೋಜನೆ ಪೂರ್ತಿ ಕೇಂದ್ರ ಸರ್ಕಾರ ಇರಲ್ಲ, ಪೂರ್ತಿ ರಾಜ್ಯ ಸರ್ಕಾರ ಇರಲ್ಲ.
ಏನು
ಹೀಗಾಗಿ ನಲ್ವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಅವರ ಪಾಲಿಂದ ಏನ್ ರೊಕ್ಕ ನಿಮಗ್ ಕೊಡ್ಬೇಕಲ್ಲ, ಈ ರೊಕ್ಕ ಇವ್ರ ಕಡೆ ಇಲ್ಲ, ಖಜಾನೆ ಖಾಲಿ ಐತಿ.
ನೀ ಇಟ್ಟಿದ್ದಿ ಮತ್ತು ನೆನಪೇ ಅದು. ಬಂಡದಾಗ ಇಲ್ದಿರೇನು?
ನಿಮಗ್ ಗೊತ್ತಿದೆ ಖಜಾನೆ ಖಾಲಿ ಇದೆ. ನಲ್ವತ್ತು ಪರ್ಸೆಂಟ್ ಅಮೌಂಟ್ ರಾಜ್ಯ ಸರ್ಕಾರ ಕೊಡ್ಬೇಕಾಗತ್ತೆ, ಇವರು ತೊಂದರೆ ಆಗ್ತಾ ಇದೆ, ಇದು ಕೊಡೋದು ಪರಿಸ್ಥಿತಿ ಇವ್ರ ಕಡೆ ಇಲ್ಲ.
ಬಂಡದಾಗ ಇಟ್ಟಿದ್ದೆ ಮತ್ತೆ ಎಲ್ಲಿ ಇಟ್ಟಿದ್ದ ನನಗೂ ಗೊತ್ತಿಲ್ಲ, ನಾನು ಹೊಳ್ಳಿ ಹೋಗೇ ಇಲ್ಲ.
ಅದಕ್ಕಾಗಿ ಅವರು ವಿರೋಧ ಮಾಡ್ತಾ ಇದ್ದಾರೆ. ಈಗ ಯಾವುದು ಡೆವಲಪ್ಮೆಂಟ್ ಆಗ್ತಾ ಇಲ್ಲ, ಸಾಕಷ್ಟು ಗೌರ್ಮೆಂಟ್ ಅಧಿಕಾರಿಗೆ ಪಗಾರ ಸಿಗ್ತಾ ಇಲ್ಲ, ಎಲ್ಲಿಯೂ ಹೊಸ ಯಾವುದು ಪ್ರಾಜೆಕ್ಟ್ ಜಾರಿ ಮಾಡಿಲ್ಲ ಈ ರಾಜ್ಯ ಸರ್ಕಾರ, ಮತ್ತು ಎಲ್ಲಾ ಬೆಲೆ ಏರಿಕೆ ಮಾಡಿದ್ದಾರೆ. ಈಗ ನಾವೆಲ್ಲರೂ ಪುಕ್ಕಟ್ ಹೋಗ್ತೇವೆ, ನಮ್ ಗಂಡ ಹೋಗ್ತಾ ಇದ್ದಾರೆ ಅನ್ಕೋ, ಅವ್ರ ಕಿಸೆಯಿಂದ ಡಬಲ್ ಚಾರ್ಜ್ ತಗೋತಾರೆ ಬಸ್.
ಹಾ, ಈಗ ಪುಕ್ಕಟ್ ವಿದ್ಯುತ್ ಅಂತ ಹೇಳ್ತಾರ. ನಿಮ್ದು ಒಂದು ಮನಿ ಇದೆ, ಪುಕ್ಕಟ್ ತಗೋತೀರಿ, ಬಾಜುಕ್ ನಿಮ್ದು ಅಂಗಡಿ ಇದೆ, ಅಲ್ಲಿ ಕಮರ್ಷಿಯಲ್ ಅಂತ ಡಬಲ್ ತಗೋತಾ ಇದ್ದಾರೆ. ಹಾಲಿನ ದರ ಹೆಚ್ಚು ಮಾಡಿದ್ದಾರೆ. ಸಬ್ ರಿಜಿಸ್ಟರ್ದಾಗ ಐದು ಪಟ್ಟು ಮಾಡಿದ್ದಾರೆ ಸ್ಟ್ಯಾಂಪ್ ಡ್ಯೂಟಿ, ಐದು ಪಟ್ ಅಂದ್ರೆ ಹತ್ತು ಸಾವಿರ ತುಂಬ್ತಿದ್ವು ಅಂದ್ರೆ ಈಗ ಐವತ್ತು ಸಾವಿರ ತುಂಬೇಕು ನಾವು. ಯಾವ್ದು ಕ್ಷೇತ್ರ ಬಿಟ್ಟಿಲ್ಲ. ಈಗ ನೀವು ನಿಮಗ್ ಪುಕ್ಕಟ್ ಸಿಗ್ತೈತಿ, ನಿಮ್ ಮನೆಯವ್ರು ಯಾರು ಗಾಡಿ ತಗೊಂಡ್ ಹೋಗ್ತಾರ, ಪೆಟ್ರೋಲ್ ಬೇರೆ ಬೆಲೆ ಹೆಚ್ಚು ಮಾಡಿದ್ದಾರೆ. ಯಾವ್ದು ಕ್ಷೇತ್ರ ಬಿಟ್ಟಿಲ್ಲ. ಇಂಥ ಪರಿಸ್ಥಿತಿ ಒಳಗೆ ಇಷ್ಟೆಲ್ಲ ಮಾಡಿದ ನಂತರ ಕಂಟ್ರೋಲ್ ಆಗ್ತಾ ಇಲ್ಲ. ಇವ್ರಿಗೆ ಕೊಡಕ ಹಣ ಇಲ್ಲ. ಇದು ಒಂದ ಕಾರಣಕ್ಕೆ ಇದು ನಿಮಗ್ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ದಯವಿಟ್ಟು ಈ ಯೋಜನೆಯಿಂದ ನೀವು ಸ್ವಾಗತ ಮಾಡಬೇಕು. ಬಹಳ ಒಳ್ಳೆ ಯೋಜನೆ ಇದೆ, ನಿಮಗ ಅನುಕೂಲ ಆಗುವಂತ ಯೋಜನೆ ಇದೆ, ನಿಮಗ ಲಾಭ ಆಗುವಂತ ಯೋಜನೆ ಇದೆ. ಇದಕ್ಕೆ ಯಾರ್ದು ಮಾತು ಕೇಳಿ ನೀವು ಇದ್ ಮಾಡ್ಬೇಡ್ರಿ. ನಿಮ್ ಮನ್ಯಾಗ ಹುಡುಗರು ಅದಾರ, ಶಾಲಿ ಕಲ್ ಕಲಿತಾ ಇದಾರೆ, ಕಾಲೇಜ್ ಹೋಗ್ತಾ ಇದಾರೆ, ಅವ್ರ ನೆಟ್ ಒಳಗ ಗೂಗಲ್ ಒಳಗ ಹೋಗ್ಲಿಕ್ಕೆ ಹೇಳ್ರಿ, ಈ ಯೋಜನೆ ಡಿಟೇಲ್ ಇದೆ ಅದ್ರ. ನಾವೇನ್ ಹೇಳೋದು ಅವಶ್ಯಕತೆ ಇಲ್ಲ. ನೀವು ಮನ್ಯಾಗ ನೀವು ಇದೇನಿದೆಯಪ್ಪ ಯೋಜನೆ, ಏನೇನ್ ಪಾಯಿಂಟ್ಸ್ ಅದಾವ, ಏನೇನ್ ವಿಷಯ ಅದಾವ ಹೇಳ್ರಿ ಅಂತ ನಿಮ್ ಮನ್ಯಾಗ ಹೇಳ್ಬಿಡ್ತಾರೆ ನಿಮ್ಮ ಹುಡುಗರು. ಇದು ಒಳ್ಳೆ ಯೋಜನೆ ಇದೆ, ದಯವಿಟ್ಟು ಇದು ಮಾಡ್ಬೇಡ್ರಿ, ನಿಮ್ ಸಲುವಾಗಿದೆ ಇದು.
ಪಂಚಾಯಿತಿ ವ್ಯಾಪ್ತಿಯಲ್ಲಿ ಯಾವ ಕೆಲಸಗಳನ್ನು ಕೈಗೊಳ್ಳಬೇಕು ಎಂಬುದನ್ನು ಪಿಡಿಒ, ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಕಾಯಕ ಬಂಧುಗಳು ನಿರ್ಧರಿಸುತ್ತಾರೆ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರವು ಈ ಯೋಜನೆಗೆ ವಿರೋಧ ವ್ಯಕ್ತಪಡಿಸುತ್ತಿದೆ ಎಂದು ಆರೋಪಿಸಿದರು.
ನನ್ನ ಹೆಸರು ರೇಣುಕಾ ಕಲ್ಲಪ್ಪ ಗಿರ್ಮಣ್ಣವ್ರು. ನಾನು ಗ್ರಾಮ ಪಂಚಾಯತಿ ಸದಸ್ಯರು. ನಾ ಈಗ ಮಹಿಳೆಯರ ಸಂಬಂಧಾಗಿ ಬಂದಿದ್ದೀನಿ ಇಲ್ಲಿ. ಆದ್ರೆ ಇವತ್ತು ವಿ ರಾಮ್ಜಿ ಅನ್ನೋ ಹೆಸರು ಇಟ್ಟಿದ್ದೇವೆ ನಾವು. ಇದು ಇಟ್ಟಿದ್ದಾರೆ ಮೋದಿಜಿಯವರು. ಆ ಕಾರಣ ಈಗ ಒಂದುನೂರ ಹಜರಿದ್ದು ಈಗ ಏನು ಮಾಡಿದಾರೆ ಮೋದಿಜಿಯವ್ರ, ಒಂದುನೂರ ಇಪ್ಪತ್ತೈದು ಹಜರಿ ಮಾಡ್ಯಾರ. ಒಂದುನೂರ ಇಪ್ಪತ್ತು ಹಜರಿ ಮಾಡ್ರೆ ಇವ್ರಿಗೇನು ಆಗತೈತಿ, ಇವ್ರು ಪೇಮೆಂಟ್ ಹಾಕೋಲ್ಲ, ಕಾಯಂ ಬೇಕಂತ ಇವ್ರ ಕಾಯಂ ಅನ್ನ ಇರ್ತೈತಿ. ಆದ್ರೆ ಈಗ ನೂರ ಇಪ್ಪತ್ತೈದು ಐದು ಹಜರಿ ಹೆಚ್ಚಿಗೆ ಮಾಡಿ ಮತ್ತು ಇವರು ಒಂದು ವಾರದೊಳಗೆ ಪೇಮೆಂಟ್ ಆಗ್ಲಿಲ್ಲಪ್ಪ ಅಂದ್ರೆ ವಾ ಬಡ್ಡಿ ಸಮೇತ ಹಾಕಿ ಇವ್ರಿಗೆ ಪೇಮೆಂಟ್ ಮಾಡ್ತಾರಂತೇಳಿ ಹೇಳಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಅದಕ್ಕೆ ಎಲ್ಲರೂ ಸಹಕಾರ ಇರ್ಬೇಕಂತೇಳಿ ವಿನಂತಿ ಮಾಡಿಕೊಳ್ಳಿ.
Bureau report, K N M Kannada news, Belagavi.